ವೀಕ್ಷಕರೇ ನಮಸ್ಕಾರ. ಕಾವ್ಯಾಳ ಕುತಂತ್ರಿ ಆಟ ಈಗ ಮತ್ತೆ ಬಯಲಾಗುವಂಥ ಸಂದರ್ಭ ಈಗ ಎದುರಾಗಿದೆ. ಇನ್ನೊಂದು ಮುಖವಾಡ ಬಯಲಾಗುವಂಥ ಎಲ್ಲವೂ ಕೂಡ ಕಾಣಿಸ್ತಾ ಇದೆ ಲಕ್ಷಣಗಳು. ಕಾರಣ ಇಷ್ಟೇ, ಈಗ ಮನೆಯವರು ನಿನ್ನೆ ಎಂಟ್ರಿಯನ್ನು ಕೊಟ್ಟಿದ್ರು. ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ತಮ್ಮ ಹಾಗೆ ಅಮ್ಮ ಒಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ರು. ಅದು ಕೂಡ ಬಿಗ್ ಬಾಸ್ನ ಮೂಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಹೊರಗಡೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ, ನಿನ್ನ ಹಾಗೆ ಗಿಲ್ಲಿ ನಡುವಿನ ಆ ಜುಗಲ್ ಬಂದಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ ಅಂತ. ಆದರೆ ಅದು ಯಾವುದು ಕೂಡ ಮನೆಯೊಳಗೆ ಇರುವಂಥ ಕಾವ್ಯಗೆ ಗೊತ್ತಿಲ್ಲ. ತನಗೆ ಯಾವ ಯಾವ ರೀತಿಯಾಗಿ ಹೊರಗಡೆ ಗಿಲ್ಲಿ ಫ್ಯಾನ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾಕಂತ ಹೇಳಿದ್ರೆ ಗಿಲ್ಲಿ ಫ್ಯಾನ್ಸೇ ಇಷ್ಟು ದಿವಸ ಸಪೋರ್ಟ್ ಮಾಡ್ತಾ ಇದ್ರು. ಕಾರಣ ಇಷ್ಟೇ, ಗಿಲ್ಲಿ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಹಾಗೆ ಹೀಗೆ ಅಂತ. ಆದರೆ ಬಾಂಡಿಂಗ್ ಇರುವಂಥದ್ದೇ ಬೇರೆ, ಕುತಂತ್ರಿ ಆಟ. ನೀವೆಲ್ಲ ಎಪಿಸೋಡ್ಗಳಲ್ಲೂ ಕೂಡ ನೋಡ್ತಾ ಇರ್ಬೋದು. ಮುಂಚೆ ಇರುವಂತಹ ಕಾವ್ಯ ಇವಾಗಿಲ್ಲ. ಇವಾಗ ಏನಿದ್ರು ಧನುಷ್ ಹಾಗೆ ಸ್ಪಂದನ ನಡುವೆನೇ ಕಾಲವನ್ನು ಕಳೀತಾ ಇದ್ದಾಳೆ. ಜೊತೆಗೆ ರಘು ಕೂಡ ಈಗ ಆ್ಯಡ್ ಆಗಿದ್ದಾರೆ. ಗಿಲ್ಲಿ ಮಾತ್ರ ಸಪ್ರೇಟ್ ಆಗಿ ಏಕಾಂಗಿಯಾಗಿ ಆಟವನ್ನು ಆಡ್ತಾ ಇದ್ದಾರೆ. ರಕ್ಷಿತಾ ಕೂಡ ಸಪ್ರೇಟ್ ಆಗಿ ಏಕಾಂಗಿಯಾಗಿ ಆಟವನ್ನು ಆಡ್ತಾ ಇದ್ದಾರೆ. ಇವರೆಲ್ಲರ ನಡುವೆ ಫ್ಯಾನ್ಸ್ ಜಾಸ್ತಿ ಇರುವಂಥದ್ದು ಗಿಲ್ಲಿ ಹಾಗೆ ರಕ್ಷಿತಾ ಅವರಿಗೆ. ಹಾಗೆ ಮಾಳು ಅವರಿಗೂ ಕೂಡ ಒಂದಿಷ್ಟು ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಮಾಳು ಅವರು ಕೂಡ ಒಳಗಡೆ ಇರುವಂಥ ಸಂದರ್ಭದಲ್ಲಿ ಏನು ಎದ್ದು ಕಾಣದೇ ಇದ್ರು ಕೂಡ ಫ್ಯಾನ್ಸ್ ಫಾಲೋವರ್ಸ್ ಒಳ್ಳೆ ಇದ್ದಾರೆ, ಒಂದು ಒಳ್ಳೆ ವ್ಯಕ್ತಿತ್ವ ಇದೆ, ಸೈಲೆಂಟ್ ಆಗಿದ್ದಾರೆ, ಆ ರೀತಿಯಾಗಿ ಒಂದಿಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಎಂಟರ್ಟೈನ್ಮೆಂಟ್ ಅಂದರೆ ಮನೋರಂಜನೆ ವಿಚಾರಕ್ಕೆ ಬರೋದಾದರೆ ಗಿಲ್ಲಿ ನಂಬರ್ 1 ಪ್ಲೇಸ್, ಹಾಗೆ ರಕ್ಷಿತಾ ಅವರು ನಂಬರ್ 2 ಅಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ಈ ಕಾವ್ಯ ಕನ್ನಿಂಗ್ ಆಟ ಈಗ ಮತ್ತೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಇಷ್ಟು ದಿವಸ ಕ್ಯಾಪ್ಟನ್ ಆಗಿರುವಂಥ ಸಂದರ್ಭದಲ್ಲೂ ಕೂಡ ಕಾವ್ಯ ತಾನೊಬ್ಳೆ, ತನ್ನಿಂದನೇ ನಾನು ಇಷ್ಟು ದಿವಸ ಇದ್ದೀನಿ ಬಿಗ್ ಬಾಸಲ್ಲಿ ಅಂತ ಕಾವ್ಯ ಅಂದ್ಕೊಂಡಿದ್ದಾಳೆ. ಆದರೆ ಗಿಲ್ಲಿಯಿಂದ ತಾನಿದ್ದೆ ಅಂತ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಿಲ್ಲ. ಆದರೆ ತಾನೊಬ್ಳಿಂದನೇ ತಾನಿದ್ದೀನಿ, ತನ್ನಿಂದನೇ ಗಿಲ್ಲಿ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಗಿಲ್ಲಿ ಕಾಮಿಡಿ ಮಾಡಿ ಇರ್ಬೋದು, ಆತನ ಆಟದ ವೈಖರಿ ಇರ್ಬೋದು, ಎಲ್ಲವೂ ಕೂಡ ಹೊರಗಡೆ ಕಾಣ್ತಾ ಇರುವಂಥ ಜನರಿಗಷ್ಟೇ ಮಾತ್ರ ಅಲ್ಲ, ತನ್ನ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ ಯಾರಿದ್ದಾರಲ್ವಾ, ತಮ್ಮ ತಮ್ಮ ಕಂಟೆಸ್ಟೆಂಟ್ ಅವರ ಅಕ್ಕ ತಮ್ಮ ಇರ್ಬೋದು, ಅಥವಾ ತಮ್ಮ ಇರ್ಬೋದು, ಅಥವಾ ತಂದೆ ತಾಯಿ ಇರ್ಬೋದು, ಎಲ್ಲರೂ ಕೂಡ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಪೋಷಕರು ಸಪೋರ್ಟ್ ಮಾಡಿರುವಂಥದ್ದು ಗಿಲ್ಲಿಗೆ. ಇದನ್ನು ಅರ್ಥ ಮಾಡ್ಕೋಬೇಕು. ಒಳಗಡೆ ಗಿಲ್ಲಿ ಯಾವ ರೀತಿಯಾಗಿದ್ದಾನೆ, ಹೊರಗಡೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ. ಆದರೆ ಮೊಂಡುತನ ಪ್ರದರ್ಶನ ಮಾಡಿಕೊಂಡು ಗಿಲ್ಲಿ ವಿರುದ್ಧವೇ ಮತ್ತೇನಾದರೂ ಮಾಡೋಕೆ ಹೋದರೆ ಅಲ್ಲಿ ಒಳಗಿರೋರಿಗೆ ಲಾಸ್ ಆಗುತ್ತೆ ಅನ್ನೋದು ಸ್ಪಷ್ಟ ನಿದರ್ಶನ. ಕಾರಣ ಇಷ್ಟೇ, ಮನೆಯವರೆಲ್ಲರೂ ಬಂದಂಥ ಸಂದರ್ಭದಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಗಿಲ್ಲಿನೇ ಕ್ಯಾಪ್ಟನ್ ಆಗಬೇಕು ಅಂತ. ಆದರೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಏನು ಆಯ್ಕೆ ಮಾಡಿದ್ದಾರೆ ಪೋಷಕರು, ಅದು ಅವರ ನಿರ್ಧಾರ. ಅದು ಹೊರಗಡೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ ಅಂತ ಅವರ ನಿರ್ಧಾರ. ಆದರೆ ರಘು ಹೇಳ್ತಾನೆ, ಇಲ್ಲಿ ಗಿಲ್ಲಿ ಈ ಥರದಿಂದ ಆಟವನ್ನು ಆಡಿ ಗಿಲ್ಲಿಗೆ ಎಲ್ಲ ಸಪೋರ್ಟ್ ಮಾಡಿ ಕ್ಯಾಪ್ಟನ್ ಮಾಡಿದ್ದಾರೆ, ಇದೆಲ್ಲ ಬಿಗ್ ಬಾಸ್ ಪ್ಲಾನ್ ಅಂತ ಬಿಗ್ ಬಾಸ್ ಮೇಲೆ ಆರೋಪ ಮಾಡ್ತಾರೆ. ಗಿಲ್ಲಿ ಈ ಥರದ ಈ ರೀತಿಯಾಗಿ ಕ್ಯಾಪ್ಟನ್ ಆಗಿದ್ದಾನೆ, ಏನ ಗಿಲ್ಲಿ ಕ್ಯಾಪ್ಟನ್ ಆಗಲ್ವಾ? ಹಾಗಾದರೆ ಗಿಲ್ಲಿ ಕ್ಯಾಪ್ಟನ್ ಆಗೋದು ಬೇಡ ಬಿಡಿ, ಆತ ಟ್ರೋಫಿಯನ್ನು ಗೆಲ್ತಾನೆ ಆ ಮಟ್ಟಿಗೆ. ಇಲ್ಲಿ ಕನ್ನಿಂಗ್ ಕಾವ್ಯ, ಕನ್ನಿಂಗ್ ಕಾವ್ಯ ಅಂತ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ಕುತಂತ್ರಿ ಕಾವ್ಯ. ಯಾಕಂತ ಹೇಳಿದ್ರೆ ಇಷ್ಟು ದಿವಸ ಹಾಗೆ ಹೀಗೆ ನಾನು ರಾಖಿ ಕಟ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಒಂದು ರಕ್ಷಾಬಂಧನಕ್ಕೂ ಒಂದು ಬೆಲೆ ಇಲ್ದಂಗೆ ಆಯಿತು ಆ ಅಣ್ಣ ತಂಗಿ ಸಂಬಂಧಕ್ಕೂ. ಸುಖ ಸುಮ್ಮನೆ ಇವರಿಬ್ಬರ ನಡುವೆ ಆ ರಕ್ಷಾಬಂಧನ ರಾಖಿ ಕಟ್ಟೋ ಅದೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ತನಗಿಷ್ಟ ಇಲ್ಲ ಮಾರ್ಯ, ನಾನು ಒಬ್ಬಂಟಿಯಾಗಿರ್ತೀನಿ ನಾನು ಸಪ್ರೇಟ್ ಹೋದರೆ ಆಯ್ತಪ್ಪ, ನಾಳೆನೇ ಹೊರಗಡೆ ಬರ್ತಾಳೆ ಕಾವ್ಯ. ಯಾಕಂತ ಹೇಳಿದ್ರೆ ಕಾವ್ಯ ಯಾವ ಗೇಮಲ್ಲೂ ಇಲ್ಲ ಅಥವಾ ಎಂಟರ್ಟೈನ್ಮೆಂಟು ಇಲ್ಲ, ಏನೂ ಇಲ್ಲ. ಬರೀ ಗಿಲ್ಲಿ ಬಾಯಲ್ಲಿ ಮಾತ್ರ ಕಾವು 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 ಅಂತ ಹೇಳಿ ಟಿವಿಯಲ್ಲಿ ಮಾತ್ರ ನೋಡ್ಬೋದು. ಮತ್ತು ಏನಿದೆ, ಯಾವ ಎಂಟರ್ಟೈನ್ಮೆಂಟ್ ಇದೆಯಾ? ರಕ್ಷಿತಾರು ಏನೋ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಕೂಡ ಏನಾದರೂ ಇವ್ರನ್ನೇನಾದರೂ ಎತ್ಕಟ್ಟಿ ಏನೋ ಜಗಳಕ್ಕಾದರೂ ಕಾರಣ ಆಗುತ್ತೆ, ಆದರೆ ಮನೋರಂಜನೆ ಆಗುತ್ತೆ ಜನರಿಗೆ. ಆದರೆ ಕಾವ್ಯ ಅದರಲ್ಲಿ ಏನೂ ಇಲ್ಲ, ಕೇವಲ ಗಿಲ್ಲಿ ನಟನಿಂದ ಮಾತ್ರ ಕಾವ್ಯ ಇದ್ದಾಳೆ. ಕಾವ್ಯ ಅಂದ್ಕೊಂಡಿದ್ಲು ನನ್ನಿಂದನೇ ಗಿಲ್ಲಿ ಅಂತ. ದಯಮಾಡಿ ಕಾವ್ಯ ಅವರೇ, ನಿಮ್ಮಿಂದ ಗಿಲ್ಲಿ ಅಲ್ಲ, ಗಿಲ್ಲಿಯಿಂದ ನೀವು ಆ ಕುತಂತ್ರಿ ಆಟಗಳನ್ನು ಬಿಡಿ. ಇಷ್ಟು ದಿವಸ ನಾನು ಸಪ್ರೇಟ್ ಸಪ್ರೇಟ್ ಅಂತ ಗಿಲ್ಲಿಗೆ ಬೈಕೊಂಡು, ಅಂದರೆ ನಿನಗೆ ಸ್ವಾಭಿಮಾನ ಇಲ್ಲ, ನೀನು ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಬೈದಿರುವಂಥ ಕಾವ್ಯ ಇವಾಗಿಂದ ಆಟ, ಇವತ್ತಿನಿಂದ ಆಟ ಕಾವ್ಯನ ಆಟ ನೋಡಬೇಕಾಗತ್ತೆ. ಯಾಕಂದರೆ ಮನೆಯವರು ಒಂದಿಷ್ಟು ಬುದ್ಧಿವಾದವನ್ನು ಹೇಳಿದ್ದಾರೆ, ಗಿಲ್ಲಿನ ಯಾಕೆ ಎಲಿಮಿನೇಟ್ ಮಾಡ್ತಾ ಇದೆಯಾ, ಗಿಲ್ಲಿಗೆ ಯಾಕೆ ನೀನು ಬೈತೀಯಾ, ಗಿಲ್ಲಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಹೊರಗಡೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ ಅಂತ ಗೊತ್ತಾಯಿತು ಇವಾಗ ಕಾವ್ಯಗೆ. ಓ, ತಾನು ಗಿಲ್ಲಿ ಹಿಂದೆ ಹೋದರೆ ಮಾತ್ರ ಈಗ ನನಗೆ ಒಳ್ಳೆ ಸಪೋರ್ಟ್ ಸಿಗುತ್ತೆ, ಒಳ್ಳೆ ವೋಟ್ ಸಿಗ್ಬೋದು ಅಂತ ಈಗ ಗಿಲ್ಲಿ ಇದು ಕಾವ್ಯಗೆ ಅರ್ಥ ಆಗಿರುವಂಥ ಸಂಗತಿ. ಇವತ್ತಿನಿಂದ ಆಟದ ವೈಖರಿಯೇ ಒಂದು ಚಾಣಾಕ್ಷತನನೇ ಬೇರೆ ಆಗಿರುತ್ತೆ. ಇನ್ಮೇಲೆ ಗಿಲ್ಲಿ ಹಿಂದನೇ ಕಾವ್ಯ ಹೋಗಬಹುದು. ಆದರೆ ಅದನ್ನು ಸಪ್ರೇಟ್ ಇದ್ದರೆ ಮಾತ್ರ ಹೋ ಕಾವ್ಯಳ ನಿರ್ಧಾರ ಕರೆಕ್ಟಾಗಿದೆ ಅಂತ ಅನ್ಕೋಬೋದು. ಅಂದರೆ ಸಪ್ರೇಟ್ ಇವಾಗ ಹೇಗಿದ್ಲಲ್ವ ಕಾವ್ಯ ಒಂದು ವಾರದಿಂದ, ಅದೇ ಥರ ನಾನು ಸಪ್ರೇಟ್, ನಾನು ಏಕಾಂಗಿ, ತನ್ನಿಂದನೇ ಎಲ್ಲ ಅಂತ ಇದ್ದರೆ ಓಕೆ, ಗಿಲ್ಲಿ ಸಪೋರ್ಟ್ ಇಲ್ಲದೆ ಬೆಳೆದವಳು ಅಂತ ಹೇಳ್ಬೋದು. ಆದರೆ ಯಾರಿಗೇನೇ ಹೇಳಲಿ, ಗಿಲ್ಲಿಯಿಂದನೇ ಕಾವ್ಯ, ಕಾವ್ಯನಿಂದ ಗಿಲ್ಲಿ ಅಲ್ಲ. ಯಾಕಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಜಂಟಿಯಾಗಿ ಬಂದಾಗಿನಿಂದನೂ ಕೂಡ ಕಾವ್ಯಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಗಿಲ್ಲಿ. ಅದು ಕೂಡ ರಜತ್ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಅದನ್ನೇ ಹೇಳಿದ್ದಾನೆ ರಜತ್. ಏನಪ್ಪ ಅಂತ ಹೇಳಿದ್ರೆ, ಗಿಲ್ಲಿಯಿಂದ ಕಾವ್ಯ, ಕಾವ್ಯನಿಂದ ಗಿಲ್ಲಿ ಅಲ್ಲ. ಎನಿ ಟೈಮು ಕಾವು ಕಾವು ಕಾವ್ಯ ಅಂತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಆ ಒಂದು ಕಿವಿಗೆ ಹೋಗ್ಬಿಟ್ಟಿದೆ ಕಾವ್ಯಂದು ಹೆಸರು. ಹಾಗೆ ಜೋಡಿ ಮಾಡಿದ್ರು, ಫ್ಯಾನ್ಸ್ ಗ್ರೂಪ್ ರೆಡಿ ಮಾಡಿದ್ರು, ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಹೋಗ್ತಾ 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 ಕಾವ್ಯ ಎಲ್ಲೋ ಕಡೆ ಧನುಷ್ ಹಾಗೆ ಸ್ಪಂದನ ಜೊತೆನೇ ಕಾಲ ಕಳೆಯೋದು, ಅವರಿಗೆ ಟೈಮ್ ಸ್ಪೆಂಡ್ ಮಾಡೋದು, ಅವರಿಗೆ ವೋಟ್ ಹಾಕೋದು. ಆದರೆ ಗಿಲ್ಲಿನ ಎಲಿಮಿನೇಟ್ ಮಾಡ್ತಾ ಇರುವಂಥದ್ದು ಯಾರೂ ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾಕಂದರೆ ಆತ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಈ ಮೂಮೆಂಟ್ವರೆಗೂ ಕೂಡ ಇವತ್ತಿನವರೆಗೂ ಕೂಡ ಕಾವ್ಯಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಕಾವ್ಯಗೆ ವೋಟ್ ಹಾಕ್ತಾ ಇದ್ದಾನೆ. ಆದರೆ ಕಾವ್ಯ ಮಾತ್ರ ಎಲ್ಲ ಹಂತ ಹಂತದಲ್ಲೂ ಕೂಡ ಗಿಲ್ಲಿಗೆ ಎಲಿಮಿನೇಟ್ ಮಾಡ್ತಾ ಇದ್ದಾಳೆ. ಅದು ಯಾರಿಗೂ ಕೂಡ ಇಷ್ಟ ಆಗ್ತಾ ಇಲ್ಲ. ಕೆಲವರೆಲ್ಲ ಅಂದ್ಕೊಂಡ್ಬಿಟ್ಟಿದ್ರು, ಇಲ್ಲ ಎಲ್ಲರೂ ಕೂಡ ಹೀಯಾಳಿಸ್ತಾ ಇದ್ದಾರೆ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ, ಅವಳೊಂದು ಹುಡುಗಿ, ಆ ಕಾರಣದಿಂದ ಅವರ ವ್ಯಕ್ತಿತ್ವಕ್ಕೋಸ್ಕರ ಅವರು ಸಪ್ರೇಟ್ ಈ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ. ಅದು ಏನೂ ಅಲ್ಲ. ನೀವು ಆ ಕ್ಯಾಪ್ಟನ್ಸಿ ಆಟದಲ್ಲಿ ಹಿಂದೆ ಒಮ್ಮೆ ರಜತ್ ಇರುವಂಥ ಸಂದರ್ಭದಲ್ಲಿ ನೋಡ್ಬೋದು ಯಾರೆಲ್ಲ ಜೋಡಿ ಆಗ್ತಾರೆ ಅಂತ. ಆ ಸಂದರ್ಭದಲ್ಲಿ ಕಾವ್ಯ ರಘು ಬಂದಾಗ ಕಾರ್ಡನ್ನು ಎತ್ತಿದ್ಲು, ನನಗೆ ಈ ಜೋಡಿ ಓಕೆ ಅಂತ. ಯಾಕಂದರೆ ಆತ ದಷ್ಟಪುಷ್ಟವಾಗಿದ್ದಾನೆ, ಏನೋ ನಾನು ವಿನ್ ಆಗಿಬಿಡ್ತೀನಿ ಅಂತ. ಇನ್ನೊಂದು ಕಡೆ ರಜತ್ನು ಕೂಡ ಬಂದಾಗಲೂ ಕೂಡ ಸಪೋರ್ಟ್ ಮಾಡೋಕೆ ಟ್ರೈ ಮಾಡಿದ್ಲು, ಈತ ಓಕೆ ಅಂತ. ಆತನು ಕೂಡ ಸ್ವಲ್ಪ ಖಡಕ್ಕಾಗಿದ್ದಾನೆ, ಏನೋ ವಿನ್ ಆಗ್ಬೋದು ಅಂತ. ಆದರೆ ಆಕೆಯನ್ನು ಯಾರೂ ಕೂಡ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಕೊನೆಗೆ ಗಿಲ್ಲಿ ಮಾತ್ರ ಒಳ್ಳೆ ಸಪೋರ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿದ್ದಾನೆ. ಸೊ ಇಲ್ಲಿ ಒಂದಂತೂ ಸತ್ಯ, ಅದರಲ್ಲಿ ರಾಶಿಕಾ ಹಾಗೆ ಸೂರಜ್ ಅವರು ಒಂದೊಳ್ಳೆ ಕಾಂಬಿನೇಷನ್ನಲ್ಲಿದ್ದಾರೆ. ಯಾರು ಏನೇ ಹೇಳ್ರಿ ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಲ್ಲ, ಹೆಂಗೆ ಆಡಬೇಕು, ಸಪೋರ್ಟ್ ಆಗಿರಬೇಕು, ಅದೇ ಥರದಲ್ಲಿದ್ದಾರೆ. ಹಾಗಂತ ಒಳ್ಳೆಯವ್ರಂತ ನಾನು ಹೇಳ್ತಾ ಇಲ್ಲ, ಹಾಗಂತ ಕೆಟ್ಟವರು ಅಲ್ಲ ಬಿಡಿ. ಅವ್ರವ್ರ ಆಟ ಅವ್ರವ್ರ ಚಾಣಾಕ್ಷತನದಿಂದ ಆಡ್ತಾರೆ. ಇಲ್ಲಿ ಕಾವ್ಯಗೆ ಎಲ್ಲೋ ಒಂದು ಕಡೆ ತನ್ನಿಂದನೇ ಎಲ್ಲ ತಾನು ಹೇಳ್ದಂಗೆ ಗಿಲ್ಲಿ ಕೇಳಬೇಕು, ಏಯ್ ಗಿಲ್ಲಿ ಹಾಗೆ ಮಾಡು ಹೀಗೆ ಮಾಡು ಅಂತ. ಏನು ಆತನಿಗೆ ಸ್ವಾಭಿಮಾನ ಇಲ್ವಾ ಹಾಗಾದರೆ? ಆತನು ಸುಮ್ಮನೆ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಇರಲಿ ಬಿಡಿ ಎಂಟರ್ಟೈನ್ಮೆಂಟ್ ಪೀಸ್ ಅಂತ ಹೇಳ್ಕೊಂಡು. ಈಗ ಕಾವ್ಯ ಇಲ್ಲ ಅಂದರೂ ಕೂಡ ರಕ್ಷಿತನ ಜೊತೆನೇ ತುಂಬ ಎಂಟರ್ಟೈನ್ಮೆಂಟ್ ಆಗ್ತಾ ಇತ್ತಾಯಿತು. ಯಾಕಂದರೆ ಅಷ್ಟೊಂದು ಅವರಿಬ್ಬರು ಕಾಂಬಿನೇಷನ್ ಒಳ್ಳೆ ವರ್ಕೌಟ್ ಆಗ್ತಾ ಇತ್ತಾಯಿತು, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತಾಯಿತು. ಯಾಕಂತ ಹೇಳಿದ್ರೆ ರಕ್ಷಿತ್ ಹಾಗೆ ಗಿಲ್ಲಿ ನಡುವೆ ಇರುವಂತಹ ಒಂದು ಸಂಭಾಷಣೆ ಇರ್ಬೋದು, ಮತ್ತೊಂದು ಮಗದೊಂದು ಆಟದ ವೈಖರಿ ಪ್ರತಿಯೊಂದು ಕೂಡ. ಆದರೆ ಎಲ್ಲೋ ಒಂದು ಕಡೆ ಕಾವ್ಯ ಒಂದೊಳ್ಳೆ ಜೋಡಿ ಅಂತ ಅಂದ್ಕೊಂಡಿದ್ದಾನೆ. ಹೊರಗಡೆ ಕೂಡ ಅವರೊಂದು ಖಾಸಗಿ ಪ್ರೋಗ್ರಾಮ್ನಲ್ಲೂ ಕೂಡ ವರ್ಕ್ ಮಾಡಿದಂಥ ಸಂದರ್ಭದಲ್ಲಿ TV ಕಾರ್ಯಕ್ರಮದಲ್ಲಿ ಗೊತ್ತಿರುವಂಥ ವಿಚಾರ ಅದು. ಡ್ಯಾನ್ಸ್ ಮಾಡಿದರು, ಒಂದು ಒಳ್ಳೆ ಜೋಡಿಯಾಗಿಯೂ ಕೂಡ ಮಾಡಿದರು. ಒಳಗಡೆ ಬಂದಾಗಲೂ ಕೂಡ ಜೋಡಿಯಾಗಿ ಬಂದಿದ್ದರು. ನೋಡೋಣ ವೀಕ್ಷಕರೇ, ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಏನು ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ನೀವು ಇಲ್ಲಿ ತನಕ ಯಾವ ಊರಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಪ್ರತಿಯೊಂದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಗಿಲ್ಲಿಗೆ ಕೊನೆ ತನಕನೂ ಕೂಡ ಸಪೋರ್ಟ್ ಮಾಡೋರು ಗಿಲ್ಲಿ ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಹಾಗೆ ವೋಟ್ ಮಾಡಿ ಗಿಲ್ಲಿನ ಗೆಲ್ಲಿಸಿ ವೀಕ್ಷಕರೇ. ಇದಾಗಿತ್ತು ಇವತ್ತಿನ ಸ್ಟೋರಿ. ನೀವು ನೋಡ್ತಾ ಇರಿ ಫೈರ್ now, ಹಾಗೆ ಫೈರ್ now ಚಾನಲ್ನ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಫೈರ್ ನೌವನ್ನು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ನಲ್ಲೂ ಕೂಡ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.